ಇವತ್ತು ಅವಾಗಲೇ ಶಂಕರಣ್ಣ ಹೇಳ್ತಾ ಇದ್ರು, ಐವತ್ತು ಸಾವಿರ ಹಣ ತಗೊಂಡ್ಬಂದು ಎಂಬತ್ತೈದು ಜನಕ್ಕೆ ಕೊಟ್ಟರು. ಸ್ಕೇಲ್ ಆಫ್ ಫೈನಾನ್ಸ್ ಒಂದು ಎಕರೆಗೆ ಇದ್ದಿದ್ದು ಮುನ್ನೂರು ರೂಪಾಯಿ ಇತ್ತು ಅವತ್ತು. ಒಂದು ಎಕರೆಗೆ ಬರೀ ಮುನ್ನೂರು ರೂಪಾಯಿ ಬೆಳೆ ಸಾಲ ಕೊಡ್ತಾ ಇದ್ದಿದ್ದು. ಎಂಬತ್ತೇಳು ಎಂಬತ್ತೆಂಟು ಇಲ್ಲ ತೊಂಬತ್ತು ಆಸ್ಪಾಸ್ ಅನ್ಸುತ್ತೆ. ಬರೀ ಮುನ್ನೂರು ರೂಪಾಯಿ ಒಂದು ಎಕರೆಗೆ ಬೆಳೆ ಸಾಲ ಕೊಡ್ತಾ ಇದ್ವಿ. ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾದ್ರೆ ಅವ್ರ ಮನೆ ಹತ್ರ ರಾತ್ರಿ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಬಾಗಿಲು ಬಡಿತಾ ಇದ್ರೇನೋ ನಮ್ಮ ರೈತರು ಬಾವಿ ತೋಡೋದಕ್ಕೆ ಸಾಲ ಕೊಡಿಸಿ ಅಂತ. ಎಷ್ಟೊತ್ತಲ್ಲೇ? ಬೆಳಿಗ್ಗೆ ಐದು ಗಂಟೆಗೆ. ಏನು ಇವತ್ತು ಇಲ್ಲಿ ನಾವು ಏನು ಸಹಕಾರ ಸಂಘ ಇದು ನಡೀತಾ ಇದೆ, ಇಲ್ಲಿ ರಾಜಕೀಯ ಇದರಲ್ಲಿ ಇರಬಾರ್ದು. ಯಾವುದು ಇವತ್ತೇನು ಇದ್ದೀವಿ ಇಲ್ಲೆಲ್ಲ ರೈತರು, ರೈತರೆಲ್ಲ ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು. ಇವತ್ತೇನು ಹಿಂದಿನಿಂದ ಹೇಳ್ತಾರೆ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದನ್ನ ಉಳಿಸ್ತಕ್ಕಂಥ ಶಕ್ತಿ ಯಾವ ಸರ್ಕಾರನೂ ಮಾಡಕ್ ಆಗ್ತಲ್ಲ. ಯಾಕೆಂತಂದ್ರೆ ಒಂದು ಬೆಳೆ ಮಾಡಿದ್ರೆ ಒಂದ್ರಲ್ಲಿ ಒಂದ್ ಸಾವಿರ ರೂಪಾಯಿ ಬಂತಂದ್ರೆ ಇನ್ನೊಂದ್ರಲ್ಲಿ ಎರಡ್ ಸಾವಿರ ಹೋಗಿರುತ್ತೆ. ಆ ರೀತಿ ಪರಿಸ್ಥಿತಿನಲ್ಲಿ ಇವತ್ತು ನಾವು ರೈತರೆಲ್ಲ ಇದ್ದೀವಿ. ಆದ್ರೆ ಜೀವನವನ್ನ ಮಾಡ್ಲೇಬೇಕು. ಯಾವ ರೀತಿ ಮನುಷ್ಯ ಊಟ ಮಾಡಿದ್ರೇನೆ ಉಳಿಲಿಕ್ಕೆ ಸಾಧ್ಯ ಅಂತಂದ್ರೆ ಅದೇ ರೀತಿ ವ್ಯವಸಾಯ ಮಾಡಿದ್ರೆ ನಾವು ಉಳಿಲಿಕ್ಕೆ ಅಂತ ಊಟ ಜೀವನ ಪ್ರಾಣ ಇರೋದಕ್ಕೆ ಊಟ ಯಾವ ರೀತಿ ಮಾಡ್ತಾ ಇದ್ವಿ, ಜೀವನ ಸಾಗಿಸೋದಕ್ಕೋಸ್ಕರ ವ್ಯವಸಾಯನ ಬಿಡದೆ ಆ ರೀತಿ ಮಾಡ್ಕೊಂಡು ಬರ್ತಾ ಇದ್ವಿ. ಇವತ್ತು ಐದು ಲಕ್ಷ ರೂಪಾಯಿ ಬಡ್ಡಿ ರಹಿತವಾಗಿ ಸಾಲ ತಗೊಳ್ತೀವಿ, ಬಡ್ಡಿ ರಹಿತವಾಗಿ ಸಾಲ ಕೊಡಿಸ್ಬೋದು. ಏನು ಒಂದು ಐದು ಗುಂಟೆ ಜಮೀನು ಇರೋರು ಇವತ್ತು ಕೋಟ್ಯಾಂತರ ರೂಪಾಯಿ ಸಾಲ ಕೊಡ್ಸೋಕೆ ಅವಕಾಶ ಇದೆ. ಎಷ್ಟು? ಬರೀ ಅವ್ರದ್ದು ಐದು ಗುಂಟೆ ಜಮೀನು ಇರೋದು. ಒಬ್ಬ ನಿರ್ದೇಶಕರಾಗಿ ಬಂದು ಇಲ್ಲ ಅಧ್ಯಕ್ಷರಾಗಿ ಕೂತ್ಕೊಂಡ್ರೆ ಅವರು ಕೋಟಿಗಟ್ಟಲೆ ಸಾಲ ಕೊಡ್ಸೋದಕ್ಕೆ ಅವಕಾಶ ಇದೆ. ಸೊಸೈಟಿಗಳಲ್ಲೇ ಕೋಟಿಗಟ್ಟಲೆ ನಿಮ್ಗೆ ಸಾಲ ಸಿಗ್ತಾ ಇದೆ, ನಾವ್ಯಾರೂ ನೋಡಿರ್ಲಿಲ್ಲ. ಇವತ್ತೇನು ನಾನು ಸಹ ಇವತ್ತೇನು ಶಂಕರಣ್ಣವ್ರು ಹೇಳಿದ್ರು, ನಾನು ಪ್ರಾರಂಭದಿಂದ ರಾಜಕೀಯ ಪ್ರಾರಂಭ ಆಗಿದ್ದೆ ಸಹಕಾರಿ ಕ್ಷೇತ್ರದಲ್ಲಿ. ಪ್ರಥಮವಾಗಿ ಅರ್ನಳ್ಳಿ ಸೊಸೈಟಿನಲ್ಲಿ ನಾನು ನಿರ್ದೇಶಕನಾಗಿದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ. ಆಮೇಲೆ ನಲ್ಲೂರು ಹಾಲು ಉತ್ಪಾದಕ ಸಹಕಾರ ಸಂಘ ಮಾಡ್ಕೊಂಡ್ಮೇಲೆ ಅಲ್ಲಿ ನಿರ್ದೇಶನಾಗಿ ಅಧ್ಯಕ್ಷನಾಗಿ ಇವತ್ತು ಮೂರನೇ ಸಾರಿ ನಾನು ಅರ್ನಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷನಾಗಿದ್ದೀನಿ. ಅವತ್ತಿಂದ ಸತತವಾಗಿ ನಿರ್ದೇಶಕನಾಗಿಯೂ ಸಹ ಬರ್ತಾ ಇದ್ದೀನಿ. ಆಗಿರ್ತಕ್ಕಂಥ ದ್ವೇಷ ಸಾಧನೆ ಮಾಡೋದಕ್ಕೋಸ್ಕರ ಕೋಟ್ಯಾಂತರ ಜನ ರೈತರ ಒಂದು ಜೀವನವನ್ನ ಹಾಳಾಗ್ತಕ್ಕಂಥ ವ್ಯವಸ್ಥೆ ಬಂದಿದೆ. ಅದರಿಂದ ನಾನು ಇರ್ತಕ್ಕ ಎಲ್ರಿಗೂ ನಾನು ಮನವಿ ಮಾಡ್ತಕ್ಕಂಥದ್ದು ಒಂದೇ, ಇಲ್ಲಿ ಯಾರು ನಾವು ಇದ್ದೀವಿ, ಎಲ್ಲ ನಾವೇನು ರೈತರಿದ್ದೀವಿ, ನಮ್ಮಲ್ಲಿ ಪಕ್ಷ ಬೇಡ. ಸಂಘದ ಹಿತದೃಷ್ಟಿಯಿಂದ ಇವತ್ತು ಏನಿದೆ ಮರುಪಾವತಿ, ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿದೆ. ಏನು ನಿಮ್ಮ ನಮ್ಮ ಜಮೀನಿದೆ, ಅದು ಎಷ್ಟು ಎಕರೆ ಇದ್ರೆ ಅದಕ್ಕೆ ಏನು ಸ್ಕೇಲ್ ಆಫ್ ಫೈನಾನ್ಸ್ ಬರುತ್ತೆ, ಏನು ಬೆಳೆ ಮಾಡ್ತೀರ ಅನ್ನೋದ್ ಮೇಲೆ ಕೊಡುತ್ತೆ. ಇವತ್ತು ಸಾಲ ಬೇಕಂದ್ರೆ ಹೋಗಿ ಒಂದಿನ ಎಲ್ಲ ಒಬ್ರ ಹತ್ರ ಕಾಯ್ತೀರಿ. ಇವತ್ತು ನಿಮ್ಮದೇ ಬ್ಯಾಂಕು, ನಿಮ್ಮದೇ ಸೊಸೈಟಿ, ಇದನ್ನ ಉಳಿಸ್ಕೋಬೇಕಂತಂದ್ರೆ ತಾವು ಬರ್ತಾ ಇಲ್ಲ. ಕಾರಣ ಏನು ಹೇಳಿ?
ಇವೆಲ್ಲ ಯಾವಾಗ ಬರ್ತಾ ಇರ್ತೀರ ಅವತ್ತು ಕಾರ್ಯದರ್ಶಿಗಳಿಗೂ ಭಯ ಇರ್ತದೆ, ಏನೋ ಅರೇ ಎಲ್ಲ ಜನ ಬರ್ತಾರೆ, ಅಬ್ಸರ್ವ್ ಮಾಡ್ತಾ ಇದಾರೆ, ನಾವು ತಪ್ಪು ಮಾಡಬಾರ್ದು ಅಂತ. ಆಡಳಿತ ಮಂಡಳಿಯವ್ರಿಗೂ ಎಚ್ಚರಿಕೆ ಇರುತ್ತೆ. ಇಲ್ಲ ಅಂತಂದ್ರೆ ಬಿಡು, ಏನು ಯಾರು ಬಂದ್ರು ಬರಲಿ, ಏನು ನಾವೇನು ಮಾಡಿದ್ರು ನಡೀತದೆ ಅನ್ನೋ ಥರ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ತಾವೆಲ್ಲ ಬಳಸ್ಕೋಬೇಕು. ಅದ್ರ ಜೊತೆಗೆ ಇವತ್ತು ಏನಿದ್ದೀರಿ ಹನ್ನೆರಡು ಗ್ರಾಮ ರೈತರುಗಳು, ನಾವು ಯಾರ್ಯಾರು ರೈತರು ಸಾಲ ಇಲ್ಲ ಎಲ್ರಿಗೂ ಪ್ರತಿ ರೈತರು ನಮ್ಮ ಸೊಸೈಟಿನಲ್ಲಿ ಸಾಲ ಇರಬೇಕು. ಆ ರೀತಿಯ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ಮತ್ತು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ ಸಿದ್ಧವಾಗಿದ್ದೀವಿ. ಅದ್ರ ಜೊತೆಗೆ ತಾವೆಲ್ಲರೂ ಇಲ್ಲಿ ಏನಿದೆ ಎಲ್ಲ ಗ್ರಾಮಗಳವರು ಏನು ಮಹಿಳಾ ಸಂಘಗಳು ಸಾಲ ಸುಸ್ತಿ ಇದೆ, ದಯವಿಟ್ಟು ಅವರೆಲ್ಲರಿಗೂ ಮನವರಿಕೆ ಮಾಡಿ. ಇವತ್ತಿದ್ದರೆ ನಾನು ಅವ್ರಿಗೂ ಎಲ್ರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇವತ್ತು ತಾವು ಯಾರು ಸಾಲ ತಗೊಂಡಿದ್ದೀರಿ, ಯಾರು ಕಟ್ಟೋದಿಲ್ಲ, ಅದೆಲ್ಲನೂ ನಮ್ಮ ಬ್ಯಾಂಕಿನ ಕಡೆಯಿಂದ ವ್ಯವಸ್ಥೆ ನಡೀತಾ ಇದೆ. ಎಲ್ಲ ಬ್ಯಾಂಕ್ಗೂ ಇವತ್ತೇನು ಸಿಬಿಲ್ ಸ್ಕೋರ್ ಇದೆ ಅದು ಎಲ್ಲದಕ್ಕೂ ಆಡ್ ಆಗ್ತದೆ. ಅದಾದಾಗ ನೀವು ಮ ಧರ್ಮಸ್ಥಳ ಸಂಘದಲ್ಲಿ ಕೂಡ ಸಾಲ ತಗೊಳ್ಳೋದು ಕಷ್ಟ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬಡ್ಡಿ ಇಲ್ಲದೆ ಸಾಲ ಸಿಗ್ತಾ ಇರೋ ಒಂದು ಕಾರಣದಿಂದ ದಯವಿಟ್ಟು ಯಾರ್ಯಾರಿದ್ದೀರಿ ಎಲ್ಲರೂ ಮರುಪಾವತಿ ಮಾಡಿ. ನಮ್ಮ ಆಡಳಿತ ಮಂಡಳಿ ರಚನೆ ಆದ ಏನು ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಂಸ್ಥೆ ಏನಿದೆ ಇದು ರೈತರ ಸಂಸ್ಥೆ, ಮಹಿಳೆಯರ ಸಂಸ್ಥೆ, ನಮ್ಮ ಎಲ್ಲ ಹಳ್ಳಿಯ ಜನರ ಜೀವನಾಡಿಯಾಗಿರ್ತಕ್ಕಂಥ ಈ ಸಂಸ್ಥೆನ ಉಳಿಸ್ಕೊಳ್ಳೋದಕ್ಕೆ ತಾವೆಲ್ಲರೂ ಶ್ರಮ ಪಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ರೀತಿ ನಾನು ನಿರ್ದೇಶನ ಆಯ್ಕೆ ಮಾಡಿ ಬರೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಒಬ್ಬರಾದಂಥ ಈ ಒಂದು ಆಡಳಿತ ಮಂಡಳಿ ಮತ್ತು ಯಾರು ನೀವು ಕಳಿಸಿದ್ರಿ ಈ ಆಡಳಿತ ಮಂಡಳಿನ ಒಬ್ಬ ಪ್ರತಿನಿಧಿಯಾಗಿ ಕಳಿಸಿದ್ರಿ, ನಿಜವಾಗ್ಲೂ ಅವರು ಈ ಒಂದು ಕೋಗಿಲೇರಿನ ಎಲ್ಲ ಸಮಸ್ತ ಹಳ್ಳಿಯ ಜನರ ಗೌರವವನ್ನು ಉಳಿಸಿದ್ದಾರೆ. ಏನು ನಮ್ಮ ಮುಖಂಡರು, ನಾನಿಲ್ಲಿ ನಮ್ಮ ಮಾಧ್ಯಮದ ಮುಂದೆ ಹೇಳ್ಬಾರ್ದು, ನಮ್ಮ ಮುಖಂಡರು ಏನೋ ಒಂದು ಹಣವನ್ನು ಕೊಡಬೇಕು ಅಂದಾಗ ನೇರವಾಗಿ ನಿರಾಕರಿಸಿದ್ದಾರೆ, ನೇರವಾಗಿ ನಿರಾಕರಿಸಿದ್ದಾರೆ. ಅಂಥ ಸಣ್ಣ ಒಂದು ಪ್ರತಿನಿಧಿಯನ್ನ ನೀವು ಕಳಿಸಿ ಈ ಸೊಸೈಟಿಗೆ ನೀವು ಗೌರವ ತಂದು ಕೊಟ್ಟಿರಿ. ಆ ಗೌರವಕ್ಕೋಸ್ಕರ ನಾವು ಎಷ್ಟೇ ಬೇಕಾದ್ರೂ ಈ ಸೊಸೈಟಿ ಪರವಾಗಿ ನಾವು ಹೋರಾಟ ಮಾಡಿ ಕೇಂದ್ರ ಬ್ಯಾಂಕ್ನಿಂದ ಏನೇನು ಸವಲತ್ತು ಬೇಕು ಅದು ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಅಂತೇಳಿ ಹೇಳ್ತಾ ಕರೆಸಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ರಿಗೂ ನಾನು ನಮಸ್ಕರಿಸ್ಕೊಂಡು.